ಅಲ್ಲ, ಅವನು ಆ ಗುಂಡಿ ತೆಗ್ಸ್ಬಿಟ್ಟು ಸರಿ ಮಾಡ್ಕೊಡಕ್ಕೆ ಅಂತ ಇಲ್ಲ ಇಲ್ಲ.
ರೆಸಿಪ್ಟ್ ತಗೊಂಡ್ರಾ? ನೀವ್ ಯಾಕೆ ತಗೊಳ್ಳಿಲ್ಲ?
ನಾನು ಅವನಿಗೆ ಲಂಚ ಅಂತ ಕೊಟ್ಟೇ ಇಲ್ಲಲ್ಲ.
ನೀವ್ ಯಾಕೆ 5,000 ಕೊಟ್ರಿ?
ಅದನ್ನ ನೀವು ಅವನು ನೀರ್ ಬಿಡೋನಲ್ವಾ?
ನೀವು ಒಂದ್ ನಿಮಿಷ, ನೀವು ಮಾತಾಡೋದು ನಾನು ಮಾತಾಡಿದ್ದು.
ಹೇಳಿ ಹೇಳಿ. ಸರಿ ಸರಿ ಸರಿ.
5,000 ಕೊಟ್ಟೆ ಇರ್ಫಾನ್ ಅನ್ನೋ ವಾಟರ್ ಮ್ಯಾನ್ಗೆ ಅಂತ ಹೇಳಿದ್ರಿ. 5,000 ಕೊಡಕ್ಕೆ ನಾವೇನಾದ್ರು ಹೇಳಿದ್ವಾ ನಿಮಗೆ? ನೀವ್ ಯಾಕೆ ಅವತ್ತು ಸಮಸ್ಯೆ ಇದೆ ಅಂತ ನಮಗೆ ಯಾಕೆ ರೈಟಿಂಗ್ ಅಲ್ಲಿ ಕೊಡ್ಲಿಲ್ಲ?
ಹೇಳಿ.
ನೀವ್ ಯಾಕೆ ವಾಲ್ ಮ್ಯಾನಿಗೆ 5,000 ಕೊಟ್ರಿ? ಯಾಕೆ ಅಲ್ಲೇ ವಾಲ್ ಇಡ್ಸ್ಕೊಂಡ್ರಿ? ಆಯ್ತಾ? ವಾಲ್ ಇಟ್ಟವನ್ ಯಾರು? ಪ್ರೈವೇಟ್ ಪ್ಲಂಬರ್. ಅವನಿಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು?
ಇಲ್ಲ ಇಲ್ಲ, ಪ್ರೈವೇಟ್ ಪ್ಲಂಬರ್ ಇಟ್ಟಿಲ್ಲ.
ಆಯ್ತು, ಒಂದ್ ಸೆಕೆಂಡ್, ನಮ್ಮ ವಾಟರ್ ಮ್ಯಾನೆ ಮಾಡ್ದ ಅಂತ ಅನ್ಕೊಳ್ಳಿ.
ನಿಮ್ಮ ವಾಟರ್ ಮ್ಯಾನೇ ಮಾಡಿರೋದು.
5,000 ಯಾಕೆ ಕೊಟ್ರಿ?
5,000
ಲಂಚ ಕೊಡೋದು ಅಪರಾಧ ಅಲ್ವಾ?
ಅಲ್ಲಿ ಲಂಚ ಅಲ್ಲ ಅವ್ನು ತಗೊಂಡಿರೋದು.
ಮತ್ತೆ ಯಾಕೆ 5,000 ಕೊಟ್ರಿ?
ಅವನು ಯಾಕೆ ತಗೊಂಡವನೇ ಅಂದ್ರೆ, ನಾನು ಹೇಳ್ತೀನಿ, ಅಲ್ಲಿ ಗುಂಡಿ ತೆಗ್ದವನಲ್ಲ, ಗುಂಡಿ ತೆಗ್ಸಕ್ಕೆ ಪ್ರೈವೇಟರ್ ಕರ್ಕೊಬಂದು ನಾನು ಗುಂಡಿ ತೆಗ್ಸ್ಬೇಕು ಅಂತ ಹೇಳಿ ಪ್ರೈವೇಟರ್ ಕರ್ಕೊಬಂದು ಅವ್ರಿಗೆ ಗುಂಡಿನೂ ತೆಗ್ಸ್ತಾ, ಅವನೇ ತೆಗ್ಸ್ತಾ.
ನಾನ್ ಹೇಳ್ತೀನಿ ಈಗ ಅಲ್ವಾ? ನೀವ್ ಯಾಕೆ ಅಣ್ಣ ಅವಾಗ ನಮ್ ಗಮನಕ್ಕೆ ತರ್ಲಿಲ್ಲ?
ಅದು ಅವನು ಅಲ್ಲಿ
ಈಗ ನಾಳೆ ಇನ್ನೊಬ್ಬ ಬಂದ್ ಕೇಳ್ತಾನೆ 10,000 ಕೊಡಿ ಅಂತ, ಕೊಡ್ತೀರಾ?
ಇಲ್ಲ, ನಾವು ನಿಮ್ಮನ್ನ ಕೇಳ್ತಿರೋದು
ಯಾಕೆ ಅವತ್ ಯಾಕೆ ಬಂದು ಈ ಮುನ್ಸಿಪಾಲ್ಟಿಗೆ ನಂಗೆ ನೀರಿನ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಲಿಲ್ಲ ನೀವು?
ಹೇಳಿಲ್ಲ ಅಂದ್ರೆ ಮೇಡಮ್, ನಿಮ್ಮ ವಾಟರ್ ಮನ್ ಅಲ್ಲೇ ಇದ್ದಾನೆ.
ಆ
ವಾಟರ್ ಮನ್ಗೆ ನೀರಿನ ಸಮಸ್ಯೆ ಹೇಳ್ಬೇಕು, ಬಗೆಹರಿಸ್ಬೇಕಾಗಿರೋದು ಅವನು ಅಂತ ಹೇಳಿ.
ಅಲ್ವಾ?
ಅವನು ಆಗದೇ ಇದ್ದಾಗ ನಾವು ನಿಮ್ಮನ್ನ ಬಂದು ಭೇಟಿ ಮಾಡ್ಬೇಕು, ಆಯ್ತಾ?
ಹೌದು ಅಲ್ವಾ?
ನಾವು ಬಂದು ನಿಮ್ಮನ್ನ ಭೇಟಿ ಮಾಡೋಕ್ಕಿಂತ ಮೊದಲು ನಾನೇ ಬಗೆಹರಿಸ್ತೀನಿ ಅಂತ ಹೇಳಿದ್ದಾನೆ. ಅವನು ಹೇಳಿದ್ದು ಮತ್ತೆ ಉಲ್ಟಾ ಬಂದು ಅವನು ಹೇಳ್ತಾನೆ, ಯಾರೋ ಪ್ರೈವೇಟ್ ಪ್ಲಂಬರ್ ಹೆಸರು ಹೇಳ್ತಾವನೆ.
ಒಂದ್ ಸೆಕೆಂಡ್ ಅಣ್ಣ, ನೀವು ಮಾತಾಡೋದು ಅಷ್ಟು ಕೇಳಿಸ್ಕೊಂಡೆ ಅಲ್ಲ. 5,000 ಯಾಕೆ ಕೊಟ್ರಿ ಅಂತ ಹೇಳಿ.
5,000ನ ಅವ್ರು 5,000 ಯಾಕೆ ಕೊಟ್ರು ಅಂದ್ರೆ, ಅವರು ನೀರ್ ಕೆಳಗಡೆ ಹೋಗ್ತಾ ಇದೆ, ಅದಾಗಲ್ಲ.
ಯಾಕೆ ಕೊಟ್ರಿ ಅವ್ರಿಗೆ? ಹಾ, ಅದು ನಮ್ ಡ್ಯೂಟಿ ಅಲ್ವಾ?
ಇಲ್ಲೊಂದು ಕೇಳಿಸ್ಕೋಬೇಕು. ಈಗ ನೀವು ಕ್ವಶನ್ ಕೇಳಿದ್ರಿ, ಇಲ್ಲಿ ಕ್ವಶನ್ ಕೇಳಿದ್ರಿ, ಆನ್ಸರ್ ತಗೊಳ್ಳಿ.
ಅಲ್ಲಲ್ಲ, ನಾನು ಆಯ್ತು ಹೇಳಿ, ಆಯ್ತು ಹೇಳಿ, ಆಯ್ತು.
ಅವನ್ ಕೆಳಗಡೆ ನೀರ್ ಹೋಗ್ತಾ ಇದೆ, ಅಲ್ಲೊಂದು ಇದಿಡ್ಬೇಕು, ವಾಲ್ ಇಡ್ಬೇಕು.
ಹ್ಮ್
ವಾಲ್ ಇಡ್ಬೇಕಂದ್ರೆ ಕೆಳಗಡೆ ಇದೆ, ಅದ್ ಬಗಿಬೇಕು.
ಹ್ಮ್ ಹ್ಮ್
ನಾನ್ ಬಗಿಯಕ್ ಆಗಲ್ಲ, ಪ್ರೈವೇಟರ್ ಯಾರು ಬಂದು ಬಗಿಬೇಕು, ನಾವು ಪ್ರೈವೇಟರ್ ಕರ್ಕೊ ಬರಕ್ ಆಗಲ್ಲ ಅನ್ನೋದಕ್ಕೆ ನಾನ್ ಕರ್ಕೊ ಬಂದು ಬಗ್ಗಿಸ್ತೀನಿ, ಅದಕ್ಕೊಂದು 5,000 ಖರ್ಚಾಗ್ಬೋದು, ಅದ್ ನೀವು ಕೊಡ್ಬೇಕು ಅಂತ ಇಸ್ಕಂದ್ರದು, ಆಯ್ತಾ?
ಹ್ಮ್ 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 ಅಲ್ವಾ? ಹಾ,
ಅದು ಈಗ ಕಂಪ್ಲೇಂಟು ನೀರ್ ಬರ್ತಿಲ್ಲ ಅಂದ್ರೆ ನಾನು ಯಾರು ಹೇಳ್ಬೇಕು? ಅಲ್ಲಿ ಫಸ್ಟು ಲೋಕಲ್ ಅಲ್ಲಿ ನೀವು ನೀರ್ ಬಿಡಕ್ ಕಳಿಸಿದ್ರಲ್ಲ, ಅವನಿಗೆ ಹೇಳ್ಬೇಕು. ನಾನು ಅವನಿಗೇನೇ ಹೇಳಿರೋದು. ಬಟ್ ನೀವು ಮಾತಾಡುವಾಗ ನೀವೊಬ್ರು ಜವಾಬ್ದಾರಿ ಸ್ಥಾನದಲ್ಲಿ ಇರೋರು.
ಅಲ್ಲ, ಮುಂದಕ್ಕೆ ಹೋಗ್ಬೇಡಿ. ನಾನು ಒಂದ್ ನಿಮಿಷ, ನನ್ನ ಪ್ರಶ್ನೆ ಇನ್ನೂ ಮುಗ್ದಿಲ್ಲ.
ಹೇಳಿ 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 ಹೇಳಿ.
ಇವತ್ ಹೇಳ್ತಾ ಇದ್ದೀರಾ, ನಾನು ನಿಮ್ಮನ್ನ ಸಮಸ್ಯೆ ಕೇಳಕ್ ಇಲ್ಲಿ ಬಂದಿದ್ದೀನಿ, ನೀವು ಜೋರಾಗಿ ಮಾತಾಡ್ತಿದ್ದೀರಾ, ಎಲ್ಲ ನನ್ ಮೇಲೆ ನೀವು ಅಲಿಗೇಷನ್ ಮಾಡ್ತಾ ಇದ್ದೀರಾ.
ಹ್ಮ್ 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 ಇಲ್ಲ, ಅಲಿಗೇಷನ್ ಏನಿಲ್ಲ, ನೀವು ಕೈ ತೋರ್ಸಿ ಮಾತಾಡಬಾರ್ದು ಅಂತ ಹೇಳಿದ್ದು.
ಒಂದ್ ನಿಮಿಷ ಅಣ್ಣ, ಅಣ್ಣ ಒಂದ್ ನಿಮಿಷ ಅಣ್ಣ, ಈ ವ್ಯಕ್ತಿ ಯಾರು ನನಗೆ ಗೊತ್ತಿಲ್ಲ, ಆಯ್ತಾ?
ಅವರು ನಮ್ಮ ಆಮ್ ಆದ್ಮಿ ಪಾರ್ಟಿ ಜಿಲ್ಲಾಧ್ಯಕ್ಷರು.
ಇವರು ಯಾರು ಅಂತ ಗೊತ್ತಿಲ್ಲ, ಅವ್ರ ಸಮಸ್ಯೆ ಏನಿದೆ ಅಂತಾನು ಹೇಳಿಲ್ಲ, ಆಯ್ತಾ?
ನಾವು ಮಾತಾಡಿದ್ದಕ್ಕೆ ಕವಿತಾ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಇದೆ, ಯಾರು ಮಾತಾಡಿದ್ರು ಅವ್ರು ಹಿಂಗೆ ಮಾತಾಡ್ತಾರೆ, ರೆಕಾರ್ಡ್ ಮಾಡ್ತಾರೆ, ಕಂಪ್ಲೇಂಟ್ ಕೊಡ್ತಾರೆ ಅಂತ. ಅದಕ್ಕೆ ಈಗ ಮೊದ್ಲೇ ಅದ್ ನೀವು ಅನ್ನಗಿಂತ ಮೊದ್ಲೇ ಹೇಳ್ಬಿಟ್ರಿ ನಮ್ಗೆ ಅರೆಸ್ಟ್ ಮಾಡಕ್ ಬಂದಿದ್ರಿ ಅಂತ.
ಯಾರು ಹೇಳಿದ್ರು ಹಂಗಂತ?
ಇಡೀ ಪಬ್ಲಿಕ್ ಮಾತಾಡ್ತಾರೆ,
ಇಡೀ ಪಬ್ಲಿಕ್ ಎಲ್ಲ ಯಾರಂತ ಹೇಳ್ಬೇಕು.
ಪಬ್ಲಿಕ್ ಮಾತಾಡ್ತಾವ್ರೆ ಸಾರ್ವಜನಿಕವಾಗಿ.
ಆಯ್ತು, ಪಬ್ಲಿಕ್ ಈಗ ಒಂದ್ ನಿಮಿಷ, ಒಂದ್ ನಿಮಿಷ.
ಏನೇ ಮಾತಾಡಿ ನೀವು ಅದೇ ತಕ್ಷಣಕ್ಕೆ ಬಂದು ಮಾತಾಡ್ತಾ ಇದ್ರಿ. ಹೇಳಿ,
ಈಗ ಹೇಳಿದ್ರಲ್ಲ ನನ್ ಮೇಲೆ ಅಲಿಗೇಷನ್ ಯಾರು ಹೇಳಿದ್ರು ಅಂತ ನೀವ್ ಹೇಳ್ಬೇಕು.
ಸಾರ್ವಜನಿಕವಾಗಿ ತುಂಬಾ ಜನ ಮಾತಾಡ್ತಾವ್ರೆ, ಸಾರ್ವಜನಿಕರು ಮಾತಾಡ್ತಾರೆ.
ಯಾರ್ ಸಾರ್ವಜನಿಕರು ಹೇಳಿ? ನೀವು ಸುಮ್ನೆ ಯಾವ ಸಾರ್ವಜನಿಕರು ಸಾರ್ವಜನಿಕರು ಹೇಳ್ಬೇಕು ನೋಡಿ ಸ್ವಾಮಿ.
ನೀವೇ ಮಾತಾಡಿದಲ್ಲ ಈಗ, ಅದಕ್ಕೆ ಉತ್ತರ ನೀವೇ ಕೊಟ್ಕೊಂಡ್ಬಿಟ್ರಲ್ಲ, ನೀವೇ ಉತ್ತರ ಕೊಟ್ರಲ್ಲ. ಬರೋಕ್ಕಿಂತ ಮೊದಲು ಸರ್ ಏನು ಸಮಸ್ಯೆ ಏನಂತ ಕೇಳೋಕ್ಕಿಂತನೂ ರೀ, ನೀವ್ ಯಾರ್ರಿ, ನೀವ್ ಹಿಂಗರಿ ಹಿಂಗರಿ ಅಂತ ಬೆಳ್ ತೋರಿಸಿ.
ಒಂದ್ ನಿಮಿಷ. ಮೊದಲನೇದು ನೀವು ನೀವೇ ಬುದ್ಧಿವಂತರು ಅಂತ ಆಡ್ಬೇಡಿ ಅಣ್ಣ, ಆಯ್ತಾ? ನೀವೇ ಬುದ್ಧಿವಂತರು. ನೀವು ಮಾತಾಡೋದೆಲ್ಲ ಮಾತಾಡಿ ಮುಗಿಸಿ ನನ್ನನ್ನ ಪ್ರವೋಕ್ ಮಾಡಿ ಆಮೇಲೆ ಒಂದ್ ನಿಮಿಷ, ಆಮೇಲೆ ಈ ವ್ಯಕ್ತಿ ನನ್ನನ್ನ ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರು, ಆಯ್ತಾ?
ಇಲ್ಲ, ಪ್ರವೋಕ್ ಮಾಡಿಲ್ಲ, ಪ್ರವೋಕ್ ಮಾಡಿಲ್ಲ, ಪ್ರವೋಕ್ ಮಾಡಿಲ್ಲ. ಈ ವ್ಯಕ್ತಿ ಅಂತ ಅವೆಲ್ಲ ಮಾತಾಡಬಾರ್ದು ಮೇಡಮ್. ನೀವು ಅವ್ರು ಏನಾರ ಮಾತಾಡ್ಕೊಳ್ಳಿ, ನಾವಿಲ್ಲಿ ಏನಾರ ಬೇರೆ ಮಾತಾಡ್ತಿಲ್ವಾ?
ಇವ್ರು ಯಾರು ನೋಡ್ರಿ, ಅವ್ರ ಹೆಸರು ನಮಗ್ ಗೊತ್ತಿಲ್ಲ ನೋಡ್ರಿ, ಅವ್ರ ಹೆಸರು ಗೊತ್ತಿಲ್ಲ.
ಅವ್ರು ಏನ್ ಬೇಕಾದ್ರೂ ಮಾತಾಡ್ಲಿ, ಇದು ಸಾರ್ವಜನಿಕ ಆಫೀಸು ಅಲ್ಲ, ಇದು ಸಾರ್ವಜನಿಕ ಆಫೀಸು.
ವ್ಯಕ್ತಿನ ವ್ಯಕ್ತಿ ಅಂತಾನೆ ಹೇಳ್ಬೇಕು. ಒಂದ್ ನಿಮಿಷ, ಒಂದ್ ನಿಮಿಷ. ಮೊದಲನೇದಾಗಿ ನೀವು 5,000 ಹುಡುಗನಿಗೆ ಕೊಟ್ರಿ ಅಂತಂದ್ರೆ ಅಲ್ಲಿಗೆ ನೀವು ಲಂಚ ಕೊಟ್ಟು ಅವರಿಗೆ ನಿಮಗ್ ಮನೆ ನಿಮ್ ಮನೆ ಕಡೆಗೆ ನೀರ್ ತಿರುಗಿಸ್ಕೊಂಡು ವಾಲ್ವ್ ಹಾಕೊಂಡಿದ್ದೀರಿ ಅಂತ ನಂದು ಕಂಪ್ಲೇಂಟ್ ಇದೆ ನಿಮ್ಮ ಮೇಲೆ, ಆಯ್ತಾ?
ನನ್ನ ಮೇಲೆ ಕಂಪ್ಲೇಂಟ್ ಇದೆ ಅಲ್ವಾ? ಅದು
ಎರಡನೇದು ಸೋಷಿಯಲ್ ಮೀಡಿಯಾದಲ್ಲಿ ಬನ್ನಿ ಅಣ್ಣ.
ಮತ್ತೆ ಪ್ರವೀಣ.
ಎರಡನೇದು ಅಗಿಲೆ ಯೋಗೇಶ್ ಅಂತ
ನಮಸ್ಕಾರ.
ಏನ್ ಸರ್, ಏನ್ ಸಮಾಚಾರ?
ಅಲ್ಲಿ ಒಂದ್ ನಿಮಿಷ ಇರಿ ಅಣ್ಣ, ಈ ಕಡೆ ಬನ್ನಿ, ಅವ್ರದ್ದು ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ
ಅಖಿಲ ಅವರೇ.
ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ ಇಲ್ಲ ಅವರು.
ನೋಡ್ರಿ. ಒಂದ್ ನಿಮಿಷ, ಒಂದ್ ನಿಮಿಷ.
ಬಿಡಿ, ಇದೆಲ್ಲ ಏನ್ ವಿಡಿಯೋ ಮಾಡ್ಕೊಂಡೆಲ್ಲ ಬಿಡಿ. ಅಯ್ಯೋ, ಏನ್ ಸುಮ್ಮನೆ ಮಾಡ್ತೀರಾ?
ಇಲ್ಲ, ಮಾಡ್ಬೇಕು
ಹಾ
ವಿಡಿಯೋ ಸ್ಟಾರ್ಟ್ ಮಾಡ್ತಾರೆ ಅವರು,
ಮಾಡ್ಬೇಕು.
ಹಾ,
ಇಲ್ಲ ಇಲ್ಲ ಇಲ್ಲ, ಮಾತಾಡಿ ಮಾತಾಡಿ, ತುಂಬಾ ದೊಡ್ಡವ್ರು ಅವ್ರು, ಮಾತಾಡ್ಬೇಕು, ಮಾತಾಡಿ.
ವಿಡಿಯೋ ಸ್ಟಾರ್ಟ್ ಮಾಡ್ತಾರೆ ಅವರು, ನಾನು ಮಾತಾಡ್ತೀನಿ, ಆಯ್ತಾ? ನೀವು ದೊಡ್ಡವ್ರೆ, ಅದಕ್ಕೆ ವಿಡಿಯೋ ಮಾಡ್ಕೊಂಡು ಕೂತಿದ್ದೀರಾ.
ಇಲ್ಲ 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 ಇಲ್ಲ, ನಾವೆಲ್ಲ ಸರ್ವಿಸ್ ಮಾಡೋರು ಮುಖವಾಡ ಹಾಕ್ಯಂದು, ಸೋಷಿಯಲ್ ಸರ್ವಿಸ್ ಮಾಡೋರು ಮುಖವಾಡ ಹಾಕ್ಯಂದು.
ಎರಡನೇದು ಆಯ್ತು, ಆಯ್ತು.
ಇಲ್ಲ ಇಲ್ಲ, ಕೂತ್ಕೊಂಡು ಕೂತ್ಕೊಂಡು.
ಎರಡನೇದು ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿದೀನಿ ಅಗಿಲೆ.
ಅಣ್ಣ ಬಿಡಿ ಇವಣ್ಣ, ಅದೇನು ಸಾಲು ಇದೇ ಕೈ
ಒಂದ್ ನಿಮಿಷ ಬಿಡೋಣ, ಅವ್ರು ಮಾಡ್ಕೊಳ್ಳಿ ಬಿಡೋಣ ಅಣ್ಣ, ಮಾಡ್ಕೊಳ್ಳಿ ಬಿಡೋಣ
ಏ ಬಿಡಿ, ವಿಡಿಯೋ ಎಲ್ಲ ಮಾಡ್ಕೊಂಡು ಏನು ಪಬ್ಲಿಕ್ ಟೈಮಲ್ಲಿ. ಬಿಡೋ ಪ್ರವೀಣ, ಬಿಡೋ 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 ಹೋಗ್ಲಿ,
ಅದೇನು ಸಾಲು ಮಾಡೋಣ
ಅಣ್ಣ.
ಬಿಡೋ
ಅವ್ರು ಅಣ್ಣ, ನೀವ್
ಇರಕ್ಕ
ಬಿಡೋ.
ಸುಮ್ನೆ ಇರಣ್ಣ, ಅವ್ರು ವಿಡಿಯೋ ಮಾಡ್ಕೊತಾ ಇದಾರೆ, ಮಾಡ್ಕೊಳ್ಳಿ ಬಿಡೋಣ
ಅದೇನು ಕೂತ್ಕೊಂಡು ಬಗೆಹರಿಸ್ಕೊಳ್ಳಿ.
ಇರಕ್ಕ
ಅಣ್ಣ. ಜನ ಮಾತಾಡ್ತಾರಣ್ಣ,
ದಯವಿಟ್ಟು ಮಾಡಿ.
ಸುಮ್ಮನೆ ಇರಕ್ಕ ನೀನು ಸ್ವಲ್ಪ.
ಅಣ್ಣ, ಜನ ಮಾತಾಡ್ತಾರೆ ಬಿಡೋಣ ಅಣ್ಣ,
ನೀವು ನಮ್ಮನ್ನು ಕೊಲೆ ಮಾಡಕ್ ಬಂದಿದ್ರ,
ಅಲ್ಲ ರೀ,
ಬಿಡ, ಕಟ್ ಮಾಡೋ ಬಿಡೋಣ,
ಜನ ಮಾತಾಡ್ತಾರೆ ಬಿಡೋಣ
ಇವರು ಏನ್
ರೌಡಿಸಮ್ ಮಾಡಕ್ ಬಂದಿರ ಅನ್ನೋ
ಕಟ್ ಮಾಡು ಬಿಡ.
ಮಾತಾಡ್ತಾರೆ
ಯಾಕೆ ಸುಮ್ಮನೆ
ಉದ್ದೇಶ ನನ್ನ ಹತ್ರ ವಿಡಿಯೋ ಮಾಡಿದ್ದು.
ಅಣ್ಣ, ಅಣ್ಣ, ಅವರು ಜನ
ಕೂತ್ಕೊಂಡು ಮಾತಾಡ್ಕೊಂಡು ಬಗೆಹರಿಸ್ಕೊಂಡ್ರಾಯ್ತು.
ಸ್ವಲ್ಪ ನೀವು
ಅಣ್ಣ ಸುಮ್ನೆ ಇರಣ್ಣ, ವಿಡಿಯೋ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ ಅವರಣ್ಣ.
ಇಲ್ಲಿ ಏನಾಗಿದೆ ಗೊತ್ತಾ? ಅಲ್ಲಿ ಇಲ್ದಿಲ್ಲ, ವರ್ಕರ್ಸ್ ಇಲ್ಲ ಇಲ್ಲಿ.
ಅದೇನು ಸಾಲ ಮಾಡ್ಕೊಳ್ಳೋದು
ಅಣ್ಣ,
ಇಲ್ಲಿ
ಮಾಡೋದು ಅದು ಗೂಗಲ್ ಹೋಗಿ ಮಾಡೋಣ.
ಅಣ್ಣ, ನೀವ್ ಸುಮ್ನೆ ಇರಣ್ಣ ದಯವಿಟ್ಟು.
ಸರ? ವರ್ಕರ್ ಬಗ್ಗೆ ನಮ್ದೇನಲ್ಲ,
ಹಾ
ಅಣ್ಣ, ಅಣ್ಣ, ನೀನ್ ಸುಮ್ನೆ ಇರಣ್ಣ.
ಇವ್ರು ಇಲ್ಲಿ ಬಂದರು
ಹಾ,
ವಿಡಿಯೋ ಮಾಡಕ್ ಸ್ಟಾರ್ಟ್ ಮಾಡಿದ್ದೆ ಇವ್ರು ಯಾರೋ, ಇವ್ರ ಹೆಸರು ನಮಗ್ ಗೊತ್ತಿಲ್ಲ,
ಇದೇನ್ ಮಾಡ್ಯಾರ? ಆನಂದ್.
ಆನಂದ್.
ಆನಂದ್ ಅಂತೆ. ಈಗ ಇವ್ರು ಹೇಳಿದ್ರು, ಏಕಾಏಕಿ ವಿಡಿಯೋ ಮಾಡ್ಕೊಳಕ್ ಸ್ಟಾರ್ಟ್ ಮಾಡಿದ್ರು. ವಿಡಿಯೋ ಏನಕ್ ಮಾಡ್ಕೊಂಡ್ರು ಅಂದ್ರೆ ಮಾಡ್ಕೊಳ್ಳಿ ಬಿಡಿ, ಅವ್ರು ಮಾಡ್ಕೊತಾ ಇದಾರೆ ಅಂತ ನನ್ಗೂ ಗೊತ್ತು.
ಇಲ್ಲಪ್ಪ, ಹಾಂ
ವಿಡಿಯೋ ಮಾಡ್ಕೊಳ್ತಾ ಇದ್ರು. ಅದಕ್ಕೂ ಮುಂಚೆ ಹೆಂಗ್ ಬೇಕು ಹಂಗೆ ಮಾತಾಡಿದ್ದಾರೆ.
ತಗೊಬನ್ನಿ, ಇನ್ನೇನು ಬರ್ತೀರಲ್ಲ ಊಟಕ್ಕೆ.
ಆಮೇಲೆ ನಾನ್ ಮಾತಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ಇವ್ರು
ಒಂದು ತಪ್ಪು ಮಾತಾಡಲ್ಲ ಬಿಡಿ.
ನೈಟ್ ಬರ್ತೀನಿ ನೋಡಿ.
ವಿಡಿಯೋ ಮಾಡ್ಕೊಳಕ್ ಸ್ಟಾರ್ಟ್ ಮಾಡಿದ್ರು. ಅದ್ ಎಲ್ಲಿಗೋ ಕಂಪ್ಲೇಂಟ್ ಕೊಟ್ಕೋತಾರೆ, ಕೊಟ್ಕೊಳ್ಳಿ. ಜನ ಜನ ಅಲ್ಲಲ್ಲ ಅಣ್ಣ, ನೀವು ದಯವಿಟ್ಟು ನೀವ್ ಯಾಕೆ ಬಂದ್ರಿ ಅಣ್ಣ?
ಬಿಡಿ, ಅವೆಲ್ಲ ಹುಡುಗರು ಕೊಡ್ಲಿ ತಗೊಂಡ್ರು ನಂಗೆ ಹಾಕಿ ಮಾಡ್ತಿದ್ದೀರಾ ಬಿಡಿ. ಹುಡುಗರು ಕೊಡ್ಲಿ ತಗೊಂಡ್ರು ಮಾಡ್ತೀರಾ
ನನ್ ಪ್ರಾಬ್ಲಮ್ ಅವ್ರು ಕೇಳ್ತಾ ಇದಾರೆ, ನಾನು ಉತ್ತರ ಕೊಡ್ತಾ ಇದ್ದೀನಿ.
ಇರಿ ಇರಿ ಸ್ವಲ್ಪ.
ಒಂದ್ ನಿಮಿಷ. ಎರಡನ್ನು ನಿಮ್ದು ಎರಡು ವಿಷಯ ರೈಸ್ ಮಾಡಿದೀರಾ. ಅಗಿಲೆ ಯೋಗೇಶ್ ಅಂತ ನಾನು ನೀವೇ ಅಗಿಲೆ ಯೋಗೇಶು, ನಿಮ್ಮೊಬ್ರದೇ ಹೆಸರಿದೆ ಅಥವಾ ನಿಮ್ಮ ಫೋಟೋ ಏನಾದ್ರು ಸೋಷಿಯಲ್ ಮೀಡಿಯಾದಲ್ಲಿ ಯೂಸ್ ಆಗಿದೆಯಾ? ಅಗಿಲೆ ಯೋಗೇಶ್ ಇವರೇ ಅಗಿಲೆ ಯೋಗೇಶ್ ಅಂತ.
ಇಲ್ಲ ಮೇಡಮ್, ನೀವು ತುಂಬಾ ದೊಡ್ಡವರು ಆಯ್ತಾ, ತುಂಬಾ ದೊಡ್ಡ ಅಧಿಕಾರಿಗಳು.
ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ, ಒಂದ್ ಸೆಕೆಂಡ್.
ಮಾತಾಡಿ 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 ಮಾತಾಡ್ಬೇಕು, ಮಾತಾಡಿ ನೀವು. ಹೌದು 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 ಮಾತಾಡಿ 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 ಮಾತಾಡಿ
ನಮ್ಮ ಒಂದ್ ನಿಮಿಷ, ನಮ್ಮ ಕಚೇರಿಯಲ್ಲೇನೆ Kavitha KR, Kavitha KR ಅಂತ ಇಬ್ರು ಇದೀವಿ.
ಮಾತಾಡಿ ಮಾತಾಡಿ ಮಾತಾಡಿ.
ಕವಿತಾ KR, Kavitha KR ಅಂತ ನಿಮಗೆ ಯಾಕೆ, ನೀವ್ ಯಾಕೆ ನಿಮಗೆ ಅನ್ಕೋತೀರಾ?
ಹೌದು,
ಹೆಂಗ ಅನ್ಕೊಂಡ್ರಿ ಸೋಷಿಯಲ್ ಮೀಡಿಯಾದಲ್ಲಿ ನನಗೆ ಹೇಳ್ತಾ ಇದಾರೆ ಅಂತ?
ಅದನ್ನ ತೆಗೆದು ನೀವು ನೋಡ್ಕೊಳ್ಳಿ.
ಆ ಅಗಿಲೆ ಯೋಗೇಶ್ ಅಂದ್ರೆ ನಾನೇ, ನೀವು ಒಬ್ರೇನಾ ಯೋಗೇಶ್ ಅಂತ?
ನೋಡ್ರಿ, ಇಲ್ಲಿ ಕೇಳಿ, ನೀವು ಸುಮ್ಮನೆ ಇಲ್ಲಿ ಕೇಳಿ ಅಲ್ಲಿ ಒಂದ್ ನಿಮಿಷ ಮೇಡಮ್, ಹಂಗೆಲ್ಲ ಬೆಳ್ ತೋರಿಸಿ ಮಾತಾಡಬಾರ್ದು, ಹಂಗ್ ಮಾತಾಡಬಾರ್ದು.
ನೋಡಿ, ನಿಮಗೆ ಅಣ್ಣ, ನಿಮಗೆ ನೀರಿನ ವಿಷಯ ನೋಡೋಣ ನೋಡೋಣ ನೋಡೋಣ.
ಬೆಳ್ ತೋರಿಸಿ ನೀವು ಅಧಿಕಾರಿಗಳು ಮಾತಾಡಬಾರ್ದಂಗೆ.
ನೀವು ಬೆರಳು ತೋರ್ಸೆ ಮಾತಾಡಿದ್ರಿ ನನ್ಗೆ, ಆಯ್ತಾ?
ಇಲ್ಲ, ಹಂಗ್ ಮಾತಾಡಬಾರ್ದು ಆಯ್ತಾ? ನೀವು ಸಾರ್ವಜನಿಕವಾಗಿರೋರು ಚೆನ್ನಾಗಿ.
ನೀವು ಇವರು ಮಹಾನ್ ವ್ಯಕ್ತಿಗಳು ನಂದನ್ ಮಾತ್ರ ವಿಡಿಯೋ ಮಾಡ್ಕೊತಾ ಇದಾರೆ, ಇಲ್ಲಿ ಎಲ್ಲಾರ್ದು ವಿಡಿಯೋ ಮಾಡ್ತಾ ಇದಾರೆ.
ಅವರು ನೀವು ಎರಡು ಕಡೆ ವಿಡಿಯೋ ಮಾಡಿಸ್ತಾ ಇದ್ರ,
ಹೌದು ಹೌದು,
ಈಗ ಬಿಡ್ರಿ, ಈಗ ವಿಡಿಯೋ ಎಲ್ಲ ಮಾಡ್ಕೊಂಡು ಈಗ ಅದೆಲ್ಲ
ಎರಡು ಕಡೆ ವಿಡಿಯೋ ಮಾಡಿಸ್ತಾ ಇದ್ರ.
ನೀವು
ಅಲ್ಲ, ಅವ್ರಿಗೆ ಏನ್
ಯಾಕೆ ಕೂತ್ಕೊಂಡು ಮಾತಾಡ್ಕೊಂಡು
ಅಣ್ಣ, ನೀವು
ಗೊತ್ತಾ
ಬಗೆಹರಿಸ್ಕೊಳ್ಳಿ.
ದಯವಿಟ್ಟು ಸುಮ್ಮನೆ ಇರೋಣ, ಸುಮ್ಮನೆ ಇರೋಣ.
ಸರ್? ಅಲ್ಲ, ಅವ್ರಿಗೆ ಏನ್
ಅಗಿಲೆ ಅಗಿಲೆ, ಸಮಸ್ಯೆ ಬಗೆಹರಿಬೇಕು ಬೇಡವಾ?
ನಿಮಗೆ ಇಶ್ಯೂ ಗೊತ್ತಿಲ್ಲ, ನಿಮಗೆ
ಸರ್ ಇಲ್ಲಿ ಕೇಳಿ,
ಸಮಸ್ಯೆ ಬಗೆಹರಿಬೇಕಷ್ಟೇ.
ಇಶ್ಯೂ ಗೊತ್ತಿಲ್ಲ, ಸುಮ್ಮನೆ ಇರೋಣ.
ಮಾತಾಡಿದ್ರೆ ಏನ್ ಪ್ರಯೋಜನ?
ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕು,
ಸಮಸ್ಯೆ ಇಲ್ಲ ಸರ್.
ಮೇಡಮ್ ಅವರೇ, ಮೇಡಮ್ ಅವರೇ.
ನಾನು ಪೊಲೀಸ್. ಸುಮ್ಮನೆ ಇರಿ ಅಣ್ಣ, ನಿಮಗೆ ಏನ್ ನಡೆದಿದೆ ಅಂತ ಗೊತ್ತಿಲ್ಲ ನಿಮಗೆ. ಇವರು ಜಗಳ ತೆಗಿಬೇಕು ಅಂತಾನೆ ಬಂದಿದ್ದಾರೆ ಇಲ್ಲಿಗೆ, ಆಯ್ತಾ? ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬಿಡಿಸ್ಬೇಕು ಅಂತಾನೆ ಬಂದಿದ್ದಾರೆ. ಓಕೆ, ಇದೇನು ನನ್ಗೇನು ಹೊಸ್ತಲ್ಲ ಇವೆಲ್ಲವ, ಅರ್ಥ ಆಯ್ತಾ? ನೀವ್ ಈಗ ಬಂದಿದ್ದೀರಾ, ನಿಮಗೆ ಸಮಸ್ಯೆ ಏನು ಅಂತ ಗೊತ್ತಾಗ್ತಿಲ್ಲ ಅಷ್ಟೇನೇನೆ.
ಹೇಳಿ ಹೇಳಿ, ಅವ್ರಿಗೆ ಹೇಳಿ, ಅವ್ರಿಗೆ ಹೇಳಿ, ಸಮಸ್ಯೆ ಬಂದಾರಲ್ಲ.
ಇವರು ನನ್ನನ್ನ ಪ್ರವೋಕ್ ಮಾಡ್ಬೇಕು, ನನ್ನನ್ನ ರೊಚ್ಚಿಗೆಳಿಸ್ಬೇಕು, ಅದನ್ನ ತೆಗೆದು ಓ ಇವಳು ಇಂಜಿನಿಯರ್ ಹಿಂಗ್ ಮಾತಾಡಿದ್ಲು ಹಂಗ್ ಮಾತಾಡಿದ್ಲು ಅಂತ ಹಾಕ್ಬೇಕು ಅನ್ನೋ ಉದ್ದೇಶದಿಂದಲೇ ಬಂದು ಕೂತಿದ್ದಾರೆ.
ಇಲ್ವಾ ಆನಂದ್ ಅವರು? ಸರ್ ನಮಸ್ಕಾರ ಸರ್. ಇಲ್ಲಿ ಮಾತಾಡ್ತಾರೆ, ಮಾತಾಡ್ತಾರೆ.
ಹಾಕೊಳ್ಳಿ, ನಮ್ಗೇನಿಲ್ಲ, ಜನ ಮಾತಾಡ್ತಾರೆ. ಜನ ಹಿರಿಯವ್ರು ಯಾರು ಕಿರಿಯವ್ರು ಯಾರು, ಯಾಕೆ ಮಾತಾಡಿದ್ರು, ಇಶ್ಯೂ ಯಾಕೆ ಬಂತು, ನೀವ್ ಯಾಕೆ 5,000 ಕೊಟ್ಟು ನಮ್ಮ ವಾಲ್ ಮ್ಯಾನಿಗೆ ವಾಲ್ ಹಾಕಿಸ್ಕೊಂಡ್ರಿ, ಹಾಗಾದ್ರೆ ಅದಕ್ಕೆಲ್ಲ ನೀವೇ ಉತ್ತರ ಕೊಡ್ಬೇಕಾಗುತ್ತೆ.
ಯಾಕೆ ಉತ್ತರ ನಾನು ಕೊಡ್ತೀನಿ ಮೇಡಮ್. ನನ್ನ ಮೇಲೆ ಒಂದು ಕಂಪ್ಲೇಂಟ್ ಕೊಡಿ ಆಯ್ತಾ?
ಹಾ ಹಾ ಕೊಡಿ.
ನಾನು ಒಂದು ಕಂಪ್ಲೇಂಟ್ ಕೊಡ್ತೀನಿ ಇವತ್ತು ಕೊಡಿ. ಈಗ ನೀವು ಹೇಳಿದ್ರಲ್ಲ ನನ್ನನ್ನು ಕೊಲೆ ಮಾಡಕ್ ಬಂದಿದ್ರು, ಈಗ ನಾವು ನಿಮ್ಗೆ ಕೊಲೆ ಮಾಡಕ್
ಹಾ ಹೌದು ಹೌದು
ರೌಡಿಸಮ್ ಮಾಡಕ್ ಬಂದ್ರು,
ಬಂದಿದ್ರು, ನೀವು ಅದನ್ನ ಇವ್ರು ಕೊಲೆ
ಹೌದು
ಕೊಲೆ ಮಾಡಕ್ ಬಂದ್ರು ಅಂತ ಹೇಳಿದ್ರು.
ಮಾಡಕ್ ಬಂದಿದ್ವಂತೆ ನಾವು.
ಆಮೇಲೆ ವಿಡಿಯೋ ಮಾಡ್ಕೊಂಡಿದ್ ನಾನು.
ಹೌದು ಹೌದು.
ಅಲ್ರಿ, ಒಬ್ಬ ಇಂಜಿನಿಯರು ಇಲ್ಲಿ ಸಮಸ್ಯೆ ಆಯ್ತು ತಡಿಯ, ನೀನ್ ಸುಮ್ಮನೆ.
ಕೇಳಕ್ ಬಂದವ್ರಿಗೆ ಕೊಲೆ ಮಾಡಕ್
ಸಮಸ್ಯೆನ ಸಮಸ್ಯೆ ತರ ಕೇಳ್ಬೇಕು.
ಒಬ್ರು ಇಂಜಿನಿಯರು ಇಲ್ಲಿ ಬಂದಿರೋರು ನನ್ ಮೇಲೆ ಆರೋಪ ಮಾಡಿದ್ರೆ ಮೇಡಮ್, ಅದ್ ಯಾಕೆ ಆರೋಪ ಮಾಡಿದ್ರ ಅಂತ ಕೇಳಕ್ ಬಂದ್ರೆ ಬರುವಾಗ್ಲೇ ಹೇಳ್ತಾರೆ, ಬೆಳ್ ತೋರ್ಸಿ ಮಾತಾಡ್ತಾರೆ ಒಂದು, ಆಯ್ತಾ?
ನೋಡಿ, ಇದು ಸುಳ್ಳು, ಇದೇ ಸುಳ್ಳು, ಆಯ್ತಾ?
ಆಯ್ತಾ, ಬೆಳ್ ತೋರ್ಸಿ ಮಾತಾಡ್ತಾರೆ. ಎರಡನೇ, ನೀನ್ ಯಾರಂತ ಕೇಳ್ತಾರೆ ಆಯ್ತಾ?
ನಾ ಬೆರಳು ತೋರ್ಸ್ ಮಾತಾಡಿದ್ನೇನ್ರಪ್ಪ?
ಅಣ್ಣ
ಎಲ್ಲ ನಿಜ ನಿಜ ಬಿಡಿ.
ಇಷ್ಟೆಲ್ಲ ಸಾಕ್ಷಿ ಇದ್ದೀರಾ,
ಏನಪ್ಪ ಹೇಳಪ್ಪ, ಪ್ರವೀಣ?
ಅಲ್ಲೇ ಬಿಡಿ. ಆನಂದಣ್ಣ, ಅಲ್ಲೇ ಆನಂದಣ್ಣ,
ಇಷ್ಟೆಲ್ಲ ಸಾಕ್ಷಿ ಇದ್ದೀರಾ, ಆಯ್ತಾ?
ಅಲ್ಲ ವಿಡಿಯೋನೇ ಈಗ ಒಂದ್ ನಿಮಿಷ,
ಈಗ
ಅಲ್ಲ
ಹೌದು.
ಆನಂದಣ್ಣ
ಈಗ ಏನ್
ಇವರು
ಒಂದ
ಮಾತಾಡಿದ್ರೆ ವಿಡಿಯೋ ತೆಗಿತೀನಿ,
ಏ ಸುಮ್ಮನೆ
ಆನಂದಣ್ಣ,
ಒಂದ್ ನಿಮಿಷ,
ಎಲ್ಲರಿಗೂ ಹಾಕ್ಬಿಡ್ತೀನಿ.
ಈಗ ಬಂದ್
ಯಾರು ಏನ್ ಮಾತಾಡ್ರೆ ಎಲ್ಲ
ಆನಂದಣ್ಣ,
ತಕ್ಷಣ ವಿಡಿಯೋ ಮಾಡಿದ್ರೆ
ಗೊತ್ತಾಗ್ಬಿಡುತ್ತೆ.
ಅಲ್ಲಲ್ಲ, ಒಂದ್
ಆನಂದಣ್ಣ,
ರೀ ಮೇಡಮ್ ಅವರೇ,
ನಿಮಿಷ.
ಇರ್ಲಿ ಬಿಡಿ,
ನೀವು ವಿಡಿಯೋ ಮಾಡ್ಕೊಂಡಿದ್ದೀರಾ
ಆನಂದಣ್ಣ,
ಆಯ್ತು ಮೇಡಮ್ ಅವ್ರೆ.
ಅಂದ್ರೆ ಇನ್ 10 ಮಾಡ್ಕೊಳ್ಳಿ,
ಈಗ
ಆನಂದಣ್ಣ,
ಆಯ್ತಾ?
ಅಲ್ಲಲ್ಲ, ಬಂದ
ನಾವೇನ್ ಕೇರ್
ಅಣ್ಣ,
ತಕ್ಷಣ ನಾನು ಏನಾದ್ರು
ಮಾಡಲ್ಲ,
ಅಣ್ಣ,
ಮಾತಾಡಿ, ನೀವು ಮಾತಾಡಿರ್ತೀರ, ಮಾತಾಡಿದ್ರೆ
ಆಯ್ತಾ?
ಆನಂದಣ್ಣ,
ನೋಡ್ಕೆ ಬಿಡ್ಲಿ ಬಿಡೋಣ. ಏನಣ್ಣ
ನೀವು ಬಂದಿಲ್ಲ ಎಷ್ಟೊತ್ತಾಯ್ತು, ವಿಡಿಯೋ ಎಷ್ಟೊತ್ತಿಗೆ ಸ್ಟಾರ್ಟ್ ಮಾಡಿದ್ರಿ
ಆನಂದಣ್ಣ,
ಅಣ್ಣ
ಎಲ್ಲ ನೋಡಿದಾರೆ, ಆಯ್ತಾ?
ಬುಡಿ, ವಿಡಿಯೋ ಮಾಡೋದ್ ಬುಡಿ. ಹಲೋ ಶರ್ತನ, ಶರ್ತನ,
ಸಾಕ್ಷಿನ ನಾವು ಕೊಡ್ತೀವಿ, ನಮ್ ಸ್ಟಾಫ್ ಇದಾರೆ, ನೀವ್ ಏನ್ ಮಾತಾಡಿದ್ರಿ ಅಂತ ಅನ್ಬಿಟ್ಟು.
ಮೇಡಮ್, ಒಂದೇ ಒಂದ್ ಮಾತು ಹೇಳ್ತೀನಿ. ಏನಕ್ಕೆ ವಿಡಿಯೋ ಮಾಡಿದೆ ಅಂದ್ರೆ, ರೌಡಿಸಮ್ ಮಾಡಕ್ ಬಂದಿದ್ದೀರಾ, ಕೊಲೆ ಮಾಡಕ್ ಬಂದಿದ್ದೀರಾ
ನನಗೆ ಹೇಳ್ತಾರೆ.
ಅಣ್ಣ, ಅಣ್ಣ,
ಉದ್ದೇಶ ನೀವು ಬಳಸಿದ್ರಿ,
ಅಲ್ಲ
ಇಲ್ಲಿ, ಇಲ್ಲಿ, ಇಲ್ಲಿ
ವಿಡಿಯೋ ಮಾಡಿದ್ದು.
ಅಲ್ಲ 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 ಅಲ್ಲ, ನೀವು ನೀವು
ಆನಂದಣ್ಣ, ಇಲ್ಲಿ
ಯಾಕೆಂದ್ರೆ ನೀವು ಹೆಣ್ಮಕ್ಳಿದ್ದೀರಾ ಮೇಡಮ್
ನೀವು
ಆನಂದಣ್ಣ, ಆನಂದಣ್ಣ,
ಅವರೇ, ನೀವು ಜವಾಬ್ದಾರಿ ಸ್ಥಾನದಲ್ಲಿದ್ರೆ
ನೀವು
ಇರು ಯೋಗೇಶಣ್ಣ,
ಹೆಣ್ಮಕ್ಳಿದ್ದೀರಾ
ಜವಾಬ್ದಾರಿ,
ಆನಂದಣ್ಣ, ಆನಂದಣ್ಣ,
ಅಲ್ವಾ?
ನಾನು ಜವಾಬ್ದಾರಿ
ಇಲ್ಲಿ ಕೇಳಿಲ್ಲ
ಏ ತಡ್ರಪ್ಪ, ಯಾಕೆ
ಸ್ಥಾನದಲ್ಲಿ
ಮೇಡಮ್, ಇರು ಮೇಡಮ್.
ಮಾತಾಡ್ತಿದ್ರ? ಎಲ್ಲರೂ
ಆನಂದಣ್ಣ,
ಅಣ್ಣ ಏನಣ್ಣ
ಯಾಕೆ ಮಾತಾಡ್ತಾ ಇದ್ರ?
ಒಂದ್ ನಿಮಿಷ, ಇಲ್ಲಿ ಹೇಳ್ತೀನಿ ಕೇಳಿಲ್ಲಿ. ಅವರು ಹಂಗ್ ಮಾತಾಡೋದ್ಕಿಂತ ಫಸ್ಟೇ ನೀವು ವಿಡಿಯೋ ಮಾಡ್ತಿದ್ರಿ.
ಹೌದು
ವಿಡಿಯೋ ಮಾಡಿದ್ರೆ
ಇರೇ ಹೇಳ್ತೀನಿ ಕೇಳಿಲ್ಲಿ. ಒಂದು ಗೌರ್ಮೆಂಟ್ ಆಫೀಸ್
ಪ್ರವಾಸ ಒಂದ್ ನಿಮಿಷ ಸರ್,
ಹಾ
ತಡ್ರಣ, ಒಂದ್ ನಿಮಿಷ
ನಾವೇನಾರ ಮಾತಾಡಿದ್ರೆ
ಹೇಳಿ ಹೇಳಿ.
ಇರೋಣ,
ಅಣ್ಣ,
ನೀವಿದ್ರಲ್ಲ, ನಾವು
ಈಗ ಒಂದ್ ನಿಮಿಷ ಇರೋಣ.
ನಾವು ವಿಡಿಯೋ
ಏನೋ ಮಾತಾಡುವ, ಒಬ್ರಾರು ಮಾತಾಡಿದ್ವಾ?
ಒಂದ್ ನಿಮಿಷ ಇರೋಣ ನೋಡೋಣ. ಈಗ
ನೀವು ಸಮಸ್ಯೆ ಕೇಳಕ್ ಬಂದಿದ್ರು, ವಿಡಿಯೋ ಮಾಡಕ್ ಬಂದಿದ್ರ ಅಂತ ಕೇಳಕ್ ಗೊತ್ತಿಲ್ಲ.
ಆಯ್ತು, ಈಗ ಸಮಸ್ಯೆ ಏನೋ ಈಗ ಯೋಗೇಶಣ್ಣ,
ಹಾ, ವಿಡಿಯೋ ಮಾಡಕ್ ಬಂದಿದ್ರು ಅಂತ ಗೊತ್ತಿಲ್ಲ,
ಸಮಸ್ಯೆ ಕೇಳಕ್ ಬಂದಿದ್ರಪ್ಪ. ಅಲ್ಲ ಬಿಡಿ, ವಿಡಿಯೋ ಮಾಡಕ್ ಬಿಡಿ.
ನಿಮ್ದು ಏನಿದೆ ಪ್ರಾಬ್ಲಮ್
ಆಯ್ತಾ?
ಮತ್ತೆ
ಕೇಳ್ಕೊಂಡು ಬಗೆಹರಿಸ್ಕೊಳ್ಳಿ. ಸುಮ್ಮನೆ ವಿಡಿಯೋ
ಹಾ,
ನೀವು ಲೆಟರ್ ಕೊಡಿ, ಏನಿದೆ ಲೆಟರ್
ಮಾಡೋದು, ಆಮೇಲೆ
ಲೆಟ್ರು ಕೊಡಿ,
ಕೊಡಿ.
ರೌಡಿಸಮ್ ಮಾಡೋದು
ಲೆಟರ್
ಬಗೆಹರಿಸಿ ಹೇಳಿ.
ಅದೆಲ್ಲ ಬೇಡ.
ಮುಖಾಂತರ ಮುಂದೆ ಹೋಗ್ಲಿಲ್ಲ ಅಂತ ಅಂದ್ರೆ ಆಮೇಲೆ ಹೇಳ್ರಿ
ಈಗ ಈಗ
ಈಗ ಮೇಡಮ್ ಹೇಳ್ದಂಗೆ ಅವ್ರಿಗೆ ಪ್ರಮೋಟ್ ಮಾಡಕ್ಕೆ ಬರ್ತಿದ್ದೀರಾ
ಅಲ್ವಾ?
ಅಲ್ಲಿ ಅವರು ವಿಡಿಯೋ ಮಾಡಿಸ್ಕೊತವ್ರೆ.
ಸಣ್ಣ ಕೆಲಸ ಕೇಳೋಣ.
ಸರ್. ನೀವು ಇಲ್ಲಿ ಇನ್ನೂ ಆಫೇ ಮಾಡಿಲ್ಲ ಸರ್, ಆಗಿಂದ ಆಫೇ ಮಾಡಿಲ್ಲ, ಆಫೇ ಮಾಡಿಲ್ಲ ವಿಡಿಯೋ ಆಗಿಂದ.
ಇಲ್ಲಿ ಇಲ್ಲಿ ಫಸ್ಟು ವಿಡಿಯೋ ಮಾಡ್ತಿರ್ಲಿಲ್ಲ ಯೋಗೇಶಣ್ಣ, ವಿಡಿಯೋ ಮಾಡ್ತಾ
ಏ, ಅದ್ ಎಂತದ ನಿಂದು? ಎದೋಗ ಆಚೆಗೆ. ಅದೇನ್ ಪದೇ ಪದೇ ಮಾಡ್ಕೆ ಕೂತ್ಕೊಳ್ಳೋದು ನೀನು? ಆಫ್ ಮಾಡೋದು, ಹಂಗೆಲ್ಲ ಮಾಡ್ಬಾರ್ದು.
ಅವ್ರು ಆಗ್ಲೇ ವಿಡಿಯೋ ಮಾಡ್ತಾ ಇದ್ರು ಅವರು.
ಆಫ್ ಮಾಡಿ, ಆಫ್ ಮಾಡಿ, ಕೂತ್ಕೊಂಡು ಮಾತಾಡ್ಕೊಡೋಣ. ನಿಮ್ ಕೆಲಸ ಏನು?